ಎಲ್ರಿಗೂ ನಮಸ್ಕಾರ ನಾನ್ ನಿಮ್ಮ ಆಟೋ ಕನ್ನಡಿಗ ಒಂದು ಖುಷಿ ವಿಚಾರ ಏನಪ್ಪಾ ಅಂತಂದ್ರೆ ನೀವೆಲ್ಲಾ ಕೇಳ್ತಾ ಇರುವಂತಹ ಪ್ರಶ್ನೆಗಳಿಗೆ ಇವತ್ತು ಉತ್ತರ ಸಿಗ್ತಾ ಇದೆ ಏನ್ ಪ್ರಶ್ನೆ ಇ ವಿ ಆಟೋಗಳ ಬಗ್ಗೆ ಪ್ರಶ್ನೆ ಕೇಳ್ತಿರಲ್ವಾ ಅದಕ್ಕೆ ಉತ್ತರ ಸಿಗ್ತಾ ಇದೆ ನಾನು ಬಂದಿದ್ದೀನಿ ವಿದ್ಯುತ್ ಟೆಕ್ ಆಫೀಸ್ ಗೆ ಬನ್ನಿ ನಾನು ಎಲೆಕ್ಟ್ರಿಕ್ ಆಟೋ ಬಗ್ಗೆ ವಿಡಿಯೋ ಹಾಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಸಾಮಾನ್ಯವಾಗಿ ಕೇಳುವಂತ ಪ್ರಶ್ನೆಗಳು ಏನಪ್ಪಾ ಅಂತಂದ್ರೆ ಹಣ ಫೈನಾನ್ಸ್ ಸಿಗುತ್ತಾ ಬ್ಯಾಟರಿ ಕೆಟ್ಟೋದ್ರೆ ಏನ್ ಮಾಡೋದು ಲೋನ್ ಗೆ ಬೇಕಾದ ಡಾಕ್ಯುಮೆಂಟ್ ಏನು ಇವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಇವಾಗ ಸಿಗ್ತಾ ಇದೆ ಸೊ ನಾನ್ ಬಂದಿದ್ದೀನಿ ವಿದ್ಯುತ್ ಟೆಕ್ ಆಫೀಸ್ ಗೆ ನಮ್ ಜೊತೆ ಇದಾರೆ ಕಾರ್ತಿಕ್ ಸರ್ ಇಲ್ಲಿನ ಮ್ಯಾನೇಜರ್ ತುಂಬಾ ಥ್ಯಾಂಕ್ ಯು ಸರ್ ನಮಸ್ಕಾರ ಟೈಮ್ ಕೊಟ್ಟಿದ್ದಕ್ಕೆ ಮತ್ತೆ ಇಲ್ಲಿ ವಿಡಿಯೋ ಶೂಟ್ ಗೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ತೊಂದ್ರೆ ಇಲ್ಲ ಬನ್ನಿ ನಮ್ಮ ಆಫೀಸ್ ನೋಡೋಣ ಹಾಗೆ ಖಂಡಿತ ಸರ್ ಬನ್ನಿ ಸೊ ಬನ್ನಿ ಹೀಗೆ ಇದೇ ನಮ್ಮ ಆಫೀಸ್ ತುಂಬಾ ಚೆನ್ನಾಗಿದೆ ಸರ್ ಸೊ ಸ್ಟಾರ್ಟ್ ಮಾಡೋಣ ಸರ್ ಖಂಡಿತ ಏನೇನ್ ಡೌಟ್ಸ್ ಇದೆ ಇಲ್ಲ ನಿಮ್ದು ಒಂದೊಂದೇ ಮಾತಾಡೋಣ ಖಂಡಿತ ಸರ್ ಯಾಕಂತಂದ್ರೆ ನಾನು ನಾರ್ಮಲ್ ಆಗಿ ವಿಡಿಯೋ ಮಾಡಿದ ತಕ್ಷಣ ಕೆಳಗಡೆ ಬರುವಂತ ಕೆಲವೊಂದು ಕಮೆಂಟ್ ಗಳನ್ನ ನಾನು ಆರಿಸ್ಕೊಂಡು ತಂದಿದ್ದೀನಿ ಅದನ್ನ ನಿಮ್ಗೆ ಕೇಳಬೇಕು ಅನ್ಕೊಂಡಿದ್ದೀನಿ ಶೋರ್ ಖಂಡಿತ ನಿಮ್ದೆಲ್ಲ ಡೌಟ್ಸ್ ಮಾತಾಡೋಣ ಬಗ್ಗೆ ಸರ್ ಸರ್ ನನಗೆ ನಾರ್ಮಲ್ ಆಗಿ ಬರುವಂತ ಕ್ವಶನ್ ಗಳನ್ನ ನಾನು ಸ್ಟಾರ್ಟ್ ಮಾಡ್ತೀನಿ ಫಸ್ಟ್ ತಿಂಗ್ ಬಂದ್ಬಿಟ್ಟು ಇ ವಿ ಆಟೋ ಏನಿದೆಯಲ್ಲ ಸಿ ಎನ್ ಜಿ ಗಿಂತ ಒಂದು ಒಂದೂವರೆ ಲಕ್ಷ ಕಾಸ್ಟ್ಲಿ ಕಾಸ್ಟ್ಲಿ ಇದೆ ಅದಲ್ಲದೆ ಇ ವಿ ಆಟೋದಲ್ಲಿ ಒಂದು ಹೆದರಿಕೆ ಇರುತ್ತೆ ಏನಪ್ಪಾ ಅಂತಂದ್ರೆ ಬ್ಯಾಟ್ರಿ ಪ್ರಾಬ್ಲಮ್ ಬ್ಯಾಟ್ರಿ ಪ್ರಾಬ್ಲಮ್ ಆಗ್ಬೋದು ಅದು ಇದು ಅಂತ ಇರುತ್ತೆ ಒಂದು ಟೆನ್ಷನ್ ಇದು ಇದೆಯಾ ಅಥವಾ ವರ್ತಿಲ್ವಾ ಓಕೆ ಖಂಡಿತ ಒಳ್ಳೆ ಪ್ರಶ್ನೆ ಇದು ಸುಮಾರು ಜನ ಡೌಟ್ಸ್ ಇದೆ ಸೊ ಒನ್ ಬೈ ಒನ್ ನಾವು ಮಾತಾಡ್ತಾ ಹೋಯ್ತಂದ್ರೆ ಆಹ್ಹ್ ಮಾತಾಡ್ತಾ ಹೋಯ್ತಂದ್ರೆ ಇದು ಫಸ್ಟ್ ನಾ ಇ ಎಂ ಐ ಡೌನ್ ಕೊಡ್ತೀನಿ ನಿಮಗೆ ಇ ಎಂ ಐ ಬಂದ್ಬಿಟ್ಟು ಇವಿ ಅಲ್ಲಿ ನಿಮಗೆ ಹತ್ತರಿಂದ ಹನ್ನೆರಡು ಸಾವಿರ ಹೋಗುತ್ತೆ ಅದೇ ನೀವು ಸಿ ಎನ್ ಜಿ ತೊಗೊಂಡ್ರೆ ಎಂಟರಿಂದ ಒಂಬತ್ತು ಸಾವಿರ ಆಗುತ್ತೆ ಇ ಎಂ ಐ ಸೆಕೆಂಡ್ ಥಿಂಗ್ ನಾವು ಬಂತಂದ್ರೆ ಮೇಂಟೆನೆನ್ಸ್ ಕಾಸ್ಟ್ ಇ ಇವಿ ವೆಹಿಕಲ್ಸ್ ಬಂದ್ಬಿಟ್ಟು ಪ್ರತಿ ಹತ್ತು ಸಾವಿರ ಕಿಲೋಮೀಟರ್ ಗೆ ಎರಡರಿಂದ ಮೂರ್ ಸಾವಿರ ಆಗುತ್ತೆ ಅಷ್ಟೇ ಅದೇ ನಿಮಗೆ ಸಿಎನ್ ಜಿ ತಗೊಂಡ್ರೆ ನಿಮಗೆ ಪ್ರತಿ ಒಂದೂ ಎಂಟ್ರಿಂದ ಹತ್ತು ಸಾವಿರ ಆಗುತ್ತೆ ಮೇಂಟೆನೆನ್ಸ್ ಮತ್ತೆ ಲಾಂಗ್ ರನ್ ಗೆ ನಾವು ಮಂತ್ಲಿ ಮೈಂಟೆನೆನ್ಸ್ ಕಾಸ್ಟ್ ನೋಡ್ತಾ ಹೋಯ್ತಂದ್ರೆ ಅರವತ್ತರಿಂದ ತೊಂಬತ್ ರೂಪಾಯಲ್ಲಿ ನಿಮಗೆ ನೂರ್ ಕಿಲೋಮೀಟರ್ ಓಡುತ್ತೆ ಅದು ಮನೇಲಿ ಚಾರ್ಜ್ ಮಾಡಿ ಅಮೌಂಟ್ ಹೇಳ್ತಾರೆ ಅದೇ ನೀವು ಸಿಎನ್ ಜಿ ಅಲ್ಲಿ ಗ್ಯಾಸ್ ರೀಫಿಲ್ ಮಾಡ್ಬೇಕಂದ್ರೆ ಅದೇ ನಿಮಗೆ ಮುನ್ನೂರಿಂದ ಮುನ್ನೂರ ಐವತ್ತು ರೂಪಾಯಿ ಆಗತ್ತೆ ನೂರ್ ಕಿಲೋಮೀಟರ್ ಓಡಕ್ಕೆ ಸೊ ಈ ಬೇಸಿಸ್ ಇಟ್ಕೊಂಡು ಲಾಂಗ್ ರನ್ ಅಲ್ಲಿ ನಿಮಗೆ ಇನಿಷಿಯಲಿ ಜಾಸ್ತಿ ಅನ್ಸಬಹುದು ಇ ವೆಹಿಕಲ್ಸ್ ಅದೇ ಲಾಂಗ್ ರನ್ ಅಲ್ಲಿ ಮಂತ್ಲಿ ಮಂತ್ಲಿ ಬ್ರೇಕ್ ಡೌನ್ ಮಾಡ್ತಾ ಹೋಯ್ತಂತ ನಿಮಗೆ ನಿಮಗೆ ವ್ಯಾಲ್ಯೂಬಲ್ ಅನ್ಸುತ್ತೆ ನಿಮಗೆ ಇದೆಲ್ಲ ಸರಿಯಾಗಿದೆ ಸರ್ ಆದ್ರೆ ವಿದ್ಯುತ್ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಓಕೆ ವಿದ್ಯುತ್ ನಮ್ಮಲ್ಲಿ ಒಂದು ಬ್ಯಾಸ್ ಅಂತ ಹೇಳಿ ಸರ್ವಿಸ್ ಇದೆ ಬ್ಯಾಟರಿ ಸರ್ವಿಸ್ ಅಂತ ಹೇಳಿ ಇದರಲ್ಲಿ ನೀವು ನಾರ್ಮಲಿ ಅಥವಾ ತಿಂಗಳಕ್ಕಿಂತ ಕಡಿಮೆ ಇ ಎಂ ಐ ಈ ಸರ್ವಿಸ್ ಅಲ್ಲಿ ಏನ್ ಮಾಡ್ತೀವಿ ನಾವು ನ ಸಬ್ಸ್ಕ್ರಿಪ್ಷನ್ ಮಾಡೆಲ್ ಅಲ್ಲಿ ಕೊಡ್ತೀವಿ ಸೊ ಕಸ್ಟಮರ್ ಎಷ್ಟು ಓಡಿಸ್ತಾರೋ ಕಿಲೋಮೀಟರ್ ಅಷ್ಟಕ್ಕೆ ನಾವು ಇ ಎಂ ಐ ಚಾರ್ಜ್ ಮಾಡ್ತೀವಿ ಅಂದ್ರೆ ಜನ ತುಂಬಾ ಹೆದರ್ತಾರೆ ಏನಕ್ಕಂತದ್ರೆ ಮೂರ್ನಾಲ್ಕು ವರ್ಷ ಆದ್ಮೇಲೆ ಬ್ಯಾಟ್ರಿ ಓಕೆ ಆಗಿರುತ್ತಾ ರೀಸೆಲ್ ವ್ಯಾಲ್ಯೂ ಇರುತ್ತಾ ರೀಸೆಲ್ ಬಗ್ಗೆ ಮಾತಾಡ್ಬೇಕಂದ್ರೆ ನಾವೇನ್ ಮಾಡ್ತಿದೀವಿ ಅಂದ್ರೆ ನಾವು ನಮ್ಮ ಹತ್ರ ಬೈಬ್ಯಾಕ್ ಗ್ಯಾರಂಟಿ ಇದೆ ಸೊ ಮೂರ್ ತಿ ಮೂರು ವರ್ಷಕ್ಕೆ ನಾವು ಎಕ್ಸ್ ಶೋ ರೂಮ್ ದು ನಲವತ್ತು ಪರ್ಸೆಂಟ್ ಕೊಡ್ತೀವಿ ನಾಲ್ಕು ವರ್ಷ ಆದ್ಮೇಲೆ ಎಕ್ಸ್ ಶೋ ರೂಮ್ ದು ಮೂವತ್ತ್ ಪರ್ಸೆಂಟ್ ಗಂಟ ಕೊಡ್ತೀವಿ ನಾವು ಇದ್ರಿಂದ ನಿಮಗೆ ಲಾಂಗ್ ಟರ್ಮ್ ರಿಸ್ಕ್ ಏನು ಇರೋದಿಲ್ಲ ಈ ಬೈಬ್ಯಾಗ್ ಆಪ್ಷನ್ ಇರೋದ್ರಿಂದ ಓಕೆ ನನಗೆ ಒಂದು ಕಾರಣವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಸಿಬಿಲ್ ಸ್ಕೋರ್ ಕಮ್ಮಿ ಇದೆ ವಿದ್ಯುತ್ ಅವರು ಯಾವ ರೀತಿ ಹೆಲ್ಪ್ ಮಾಡ್ತಾರೆ ಓಕೆ ಸಿಬಿಲ್ ಸ್ಕೋರ್ ಕಮ್ಮಿ ಇದ್ರೂ ತೊಂದ್ರೆ ಇಲ್ಲ ಆದ್ರೆ ರೀಪೇಮೆಂಟ್ ಎಷ್ಟು ರೀ ಚೆನ್ನಾಗಿರ್ಬೇಕು ಯಾಕಂದ್ರೆ ನಾವು ಕಷ್ಟ ಇದು ಲೋನ್ ಮಾಡ್ಬೇಕಾದ್ರೆ ನಾವು ಡೌನ್ ಪೇಮೆಂಟ್ ಇದು ಡೌನ್ ಪೇಮೆಂಟ್ ಅಂತ ಹೇಳಿ ನಾವು ಶೋರೂಮ್ ಅವರಿಗೆ ಕೊಟ್ಬಿಡ್ತೀವಿ ಕೊಟ್ಬಿಟ್ಟಿರ್ತೀವಿ ಅಮೌಂಟ್ ನ ಸೊ ಅದನ್ನ ರೀಪೇಮೆಂಟ್ ಮಾಡ್ಬೇಕಲ್ಲ ಕಸ್ಟಮರ್ ಇಂದ ಇ ಎಮ್ ಐ ಮುಖಾಂತರ ರೀಪೇಮೆಂಟ್ ಮಾಡ್ಕೊಬೇಕಲ್ಲ ಸೊ ಅದಕ್ಕೆ ಸಿಬಿಲ್ ಸ್ಕೋರ್ ಕಮ್ಮಿ ಇದ್ರು ತೊಂದರೆ ಇಲ್ಲ ಅದ್ರ ರೀಪೇಮೆಂಟ್ ಹಿಸ್ಟ್ರಿ ಮುಂಚೆ ರೀಪೇಮೆಂಟ್ ಹಿಸ್ಟ್ರಿ ಚೆನ್ನಾಗಿರ್ಬೇಕು ಕಸ್ಟಮರ್ ಹಾಗೆ ಆ ಫಸ್ಟ್ ಟೈಮ್ ಯೂಸರ್ಸ್ ಅಂತ ಹೇಳಿ ಬರ್ತಾರೆ ಅವರಿಗೆ ಮೈನಸ್ ಒನ್ ಅಂತ ಹೇಳಿ ಸ್ಕೋರ್ ಬರುತ್ತೆ ಆತರ ಇದ್ರು ತೊಂದ್ರೆ ಇಲ್ಲ ಡಾಕ್ಯುಮೆಂಟ್ಸ್ ನ ಇದ್ ಮಾಡ್ಕೊಂಡ್ರೆ ನಾವು ಅಂತವ್ರಿಗೂ ಲೋನ್ ಕೊಡ್ತೀವಿ ಸೂಪರ್ ಸರ್ ಯಾವ ಯಾವ್ಯಾವ ಡಾಕ್ಯುಮೆಂಟ್ ಬೇಕಾಗುತ್ತೆ ಅಂತ ಸ್ವಲ್ಪ ತಿಳಿಸ್ತೀರಾ ಓಕೆ ಕಸ್ಟಮರ್ಸ್ ಫಸ್ಟ್ ಬೇಸಿಕ್ ಕೆ ವೈ ಸಿ ಡಾಕ್ಯುಮೆಂಟ್ಸ್ ಬೇಕು ಅದರಲ್ಲಿ ಪಾನ್ ಕಾರ್ಡ್ ಆಧಾರ್ ಕಾರ್ಡ್ ಇನ್ಕ್ಲೂಡ್ ಆಗುತ್ತೆ ಮೂರ್ ತಿಂಗಳು ಬ್ಯಾಂಕ್ ಸ್ಟೇಟ್ಮೆಂಟ್ ಇರುತ್ತೆ ಅಡ್ರೆಸ್ ಪ್ರೂಫ್ ಇರುತ್ತೆ ಮತ್ತೆ ಒಂದು ಫೋಟೋ ಬೇಕು ಕಸ್ಟಮರ್ ಇದೆಲ್ಲ ಇತ್ತು ಅಂದ್ರೆ ಲೋನ್ ಇದಾಗುತ್ತೆ ಹೆಚ್ಚು ತಲೆನೋವು ಏನಿಲ್ಲ ಆದ್ರೆ ಒಂದು ಡೌಟ್ ಏನಪ್ಪಾ ಅಂತಂದ್ರೆ ಇದರಲ್ಲಿ ಕಸ್ಟಮರ್ಸ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಖಂಡಿತ ಕಸ್ಟಮರ್ಸ್ ಗೆ ಪ್ರತಿಯೊಂದು ಕಸ್ಟಮರ್ಗೂ ನಮ್ಮ ಹತ್ರ ಡೆಡಿಕೇಟೆಡ್ ಸೇಲ್ಸ್ ಆಫೀಸರ್ ಇರ್ತಾರೆ ಅವ್ರು ಏನೇ ಡೌಟ್ಸ್ ಏನೇ ಇತ್ತಂದ್ರೆ ಅವ್ರು ಕ್ಲಾರಿಫೈ ಮಾಡ್ತಾರೆ ಬ್ಯಾಕ್ ಎಂಡ್ ಅಲ್ಲಿ ನಾವು ಸೆಂಟರ್ ಟೀಮ್ ಇಂದ ಅವ್ರದ್ದು ಏನೇ ಡೌಟ್ಸ್ ಇತ್ತಂದ್ರೆ ಕ್ಲಾರಿಫೈ ಮಾಡ್ತೇವೆ ಇನ್ನೊಂದು ಪ್ರಶ್ನೆ ಸರ್ ರೂರಲ್ ಏರಿಯಾದಲ್ಲಿ ಚಾರ್ಜಿಂಗ್ ಸ್ಟೇಷನ್ಗಳು ಗಳು ಕಮ್ಮಿ ಚಾರ್ಜಿಂಗ್ ಒಂದು ತೊಂದ್ರೆ ತೊಂದರೆ ಆ ಇದು ಮುಂಚೆ ಪ್ರಾಬ್ಲಮ್ ಇದಿತ್ತು ಸೊ ಮುಂಚೆ ಬರೀ ಸಾವಿರದ ಎಂಟುನೂರ ಹತ್ತಿರ ಚಾರ್ಜಿಂಗ್ ಸ್ಟೇಷನ್ಗಳು ಗಳು ಇದಿತ್ತು ಈಗ ರೀಸೆಂಟ್ ಆಗಿ ಹತ್ತಿರ ಒಂಬತ್ತು ಸಾವಿರ ಚಾರ್ಜಿಂಗ್ ಸ್ಟೇಷನ್ ಕಾಮನ್ ಮ್ಯಾನ್ ಯಾರೇ ಹೋಗಿ ಚಾರ್ಜ್ ಮಾಡ್ಕೊಬಹುದು ಸೊ ಇವಾಗ ಅದು ಬಿಟ್ಬಿಟ್ಟು ಇವಾಗ ಬರ್ತಾರ ಇವಿ ಅದು ಮನೆಯಲ್ಲೇ ಚಾರ್ಜ್ ಮಾಡ್ಕೊಳ್ಳುವಂತ ಫೆಸಿಲಿಟಿ ಇದೆ ಸೊ ಕಸ್ಟಮರ್ ಗಳು ಮನೆಯಲ್ಲೇ ಚಾರ್ಜ್ ಮಾಡ್ಕೊಬೋದು ಸೊ ಮ್ಯಾಕ್ಸಿಮಮ್ ಅಂದ್ರೆ ನೂರಿಂದ ನೂರ್ ಇಪ್ಪತ್ಹ ಕಿಲೋಮೀಟರ್ ಓಡಿಸ್ತಾರೆ ಕಸ್ಟಮರ್ ಗಳು ಪ್ರತಿ ದಿನಕ್ಕೆ ಸೊ ಅವ್ರಿಯಸ್ಲಿ ಮೂರಿಂದ ನಾಲ್ಕು ಗಂಟೆ ಹೊತ್ತು ಮನೆಯಲ್ಲೇ ಚಾರ್ಜ್ ಮಾಡ್ಕೊಂಡ್ರೆ ಅವ್ರು ಆರಾಮ್ ಹ್ಯಾಸಲ್ ಫ್ರೀ ಆಗಿ ಓಡಿಸಬಹುದು ಗಾಡಿಗಳನ್ನ ಸೂಪರ್ ಸರ್ ಇವತ್ತಿನ ಕೊನೆಯ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಗವರ್ಮೆಂಟ್ ಕಡೆಯಿಂದ ಸ್ಕೀಮ್ಸ್ ಬಂದ್ರೆ ಅದು ಜನರಿಗೆ ತಲುಪ್ತಾ ಇಲ್ಲ ಇದ್ರ ಬಗ್ಗೆ ನೀವೇನ್ ಕ್ರಮ ತಗೋತೀರಾ ಸೊ ಇದಕ್ಕೆ ನಾವು ಖಂಡಿತ ಹೆಲ್ಪ್ ಮಾಡ್ತೀವಿ ನಾವು ವಿದ್ಯುತ್ ಮತ್ತೆ ಡೀಲರ್ಶಿಪ್ ಕಡೆಯಿಂದ ಆ ಪರ್ಟಿಕ್ಯುಲರ್ ತಿಂಗಳಲ್ಲಿ ಏನೇನ್ ಸ್ಕೀಮ್ಸ್ ಇರುತ್ತೆ ಅದೆಲ್ಲ ಕಸ್ಟಮರ್ಸ್ ಗೆ ಮನವರಿಕೆ ಮಾಡ್ತೀವಿ ಅದನ್ನ ತುಂಬಾ ಥ್ಯಾಂಕ್ ಯು ಕಾರ್ತಿಕ್ ಸರ್ ತುಂಬಾ ಒಳ್ಳೆ ಮಾಹಿತಿ ಶೇರ್ ಮಾಡಿದೀರಾ ಹಾಗೆ ಇವತ್ತು ನಾವು ನೋಡಿದ್ವಿ ಏನಪ್ಪಾ ಅಂತಂದ್ರೆ ಇ ವಿ ಬಸ್ ಸಿ ಎಲ್ ಜಿ ಕಂಪಾರಿಸನ್ ನೋಡಿದ್ವಿ ಹಾಗೆ ವಿದ್ಯುತ್ ಬ್ಯಾಸ್ ಮಾಡಲ್ ನೋಡಿದ್ವಿ ಸಿಂಪಲ್ ಡಾಕ್ಯುಮೆಂಟೇಶನ್ ಬಗ್ಗೆ ಹಾಗೆ ಚಾರ್ಜಿಂಗ್ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಹಾಗೆ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ನಿಮಗೆ ಆಟೋ ಬೇಕಾದ್ರೂ ಆಟೋ ಫಿನಾನ್ಸ್ ಬೇಕಾದ್ರೂ ವಿದ್ಯುತ್ ಖಂಡಿತವಾಗಿ ಹೆಲ್ಪ್ ಮಾಡುತ್ತೆ ಓಕೆ ಫ್ರೆಂಡ್ಸ್ ಇನ್ನು ಏನಾದರೂ ಪ್ರಶ್ನೆಗಳಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ ಅದರ ಉತ್ತರದೊಂದಿಗೆ ಬರ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೋ ಫೌಂಡರ್ ಹತ್ರ ಮಾತಾಡೋಣ